ಶ್ರಾವಣ ಮಾಸದ ಶ್ರೇಷ್ಠ ದಿನಗಳಲ್ಲಿ ವರಮಹಾಲಕ್ಷ್ಮಿಯ ಭಕ್ತಿಯ ಪೂಜೆಗೆ ನಿಮಗೆ ಸುಸ್ವಾಗತ. ಈ ಶ್ರಾವಣ ಮಾಸವು ಜುಲೈ 25ರಂದು ಪ್ರಾರಂಭವಾಗಿ ಆಗಸ್ಟ್ 22ರಂದು ಮುಗಿಯುತ್ತದೆ. ಈ ಮಾಸದ ಶುಕ್ರವಾರಗಳು ಇಂತಿವೆ. ಜುಲೈ 25 ಮೊದಲ ಶುಕ್ರವಾರ, ಆಗಸ್ಟ್ 1 ಎರಡನೇ ಶುಕ್ರವಾರ, ಆಗಸ್ಟ್ 8 ಮೂರನೇ ಶುಕ್ರವಾರ, ಆಗಸ್ಟ್ 15 ನಾಲ್ಕನೇ ಶುಕ್ರವಾರ, ಆಗಸ್ಟ್ 22 ಐದನೇ ಶುಕ್ರವಾರ. ಈ ಎಲ್ಲ ಶುಕ್ರವಾರಗಳಲ್ಲಿ ಆಗಸ್ಟ್ 8 ಶುಕ್ರವಾರ ಮತ್ತು ಪೌರ್ಣಮಿ ಒಂದೇ ದಿನ ಬರುವ ವಿಶೇಷ ಸಂಯೋಜನೆಯಿಂದ ಶಾಸ್ತ್ರದ ಪ್ರಕಾರ ಅತ್ಯಂತ ಶ್ರೇಷ್ಠ ದಿನವಾಗಿದೆ. ಪೂಜೆಗೆ ಶ್ರೇಷ್ಠ ಮುಹೂರ್ತಗಳು: ಕಾರ್ಕಟ ಲಗ್ನ ಬೆಳಿಗ್ಗೆ 5 ಗಂಟೆ 35 ನಿಮಿಷದಿಂದ 6 ಗಂಟೆ 40 ನಿಮಿಷವರೆಗೆ. ತುಲಾ ಲಗ್ನ ಮಧ್ಯಾಹ್ನ 1 ಗಂಟೆ 2 ನಿಮಿಷದಿಂದ 2 ಗಂಟೆ 30 ನಿಮಿಷವರೆಗೆ. ಕುಂಭ ಲಗ್ನ ಸಂಜೆ 6 ಗಂಟೆ 30 ನಿಮಿಷದಿಂದ 8 ಗಂಟೆವರೆಗೆ.
ಪೂಜೆಗೆ ನಿಯಮಗಳು or ಜಾಗರೂಕತೆಗಳು. ವರಮಹಾಲಕ್ಷ್ಮಿ ಪೂಜೆಯನ್ನ ಮನೆಯಲ್ಲೇ ಮಾಡಬಾರದು ಎನ್ನುವ ನಂಬಿಕೆ ಕೆಲವರಲ್ಲಿದೆ. ಈ ವ್ರತವನ್ನ ಪೂರ್ವದಲ್ಲಿ ಮಾಡಿರುವವರು ಮಾತ್ರ ಮುಂದುವರೆಸಬೇಕು. ಪೋಷಕರಿಗೆ ಅಥವಾ ಮಾವ ಅತ್ತೆಗೆ ಗೌರವವಿಲ್ಲದೆ ಮಾಡಿದ ಪೂಜೆಗೆ ಫಲವಿಲ್ಲ. ಆಡು ಮದುವೆ ಅಥವಾ ಸುತಕ ಇರುವ ಕಾಲದಲ್ಲಿ ಪೂಜೆ ಮಾಡಬಾರದು. ಗರ್ಭಿಣಿಯರು, 5 ತಿಂಗಳೊಳಗಿನವರು ಪೂಜೆಯಲ್ಲಿ ಭಾಗವಹಿಸಬಹುದು. ಹೊಸ ಮದುವೆಯಾದವರು ಮೊದಲ ವರ್ಷದಲ್ಲಿಯೇ ಪೂಜೆಯನ್ನ ಆಚರಿಸಬಹುದು. ದೇವಿಗೆ ಅರ್ಪಿಸಬಹುದಾದ ಸೀರೆ ಬಣ್ಣಗಳು: ಬಸವನದ ಬಣ್ಣ, ಲೋಟಸ್ ಬಣ್ಣ, ಕಿತ್ತಳೆ ಬಣ್ಣ, ಗುಲಾಬಿ ಬಣ್ಣ ಅಥವಾ ಆಪ್ ವೈಟ್ ಬಣ್ಣ. ಪ್ಲಾಸ್ಟಿಕ್ ಅಲಂಕಾರ ಅಥವಾ ಕೃತಕ ವಸ್ತುಗಳು ಉಪಯೋಗಿಸಬಾರದು. ಪೂಜೆ ಸಮಯದಲ್ಲಿ ಮನಃಶುದ್ಧಿ ಮತ್ತು ಭಕ್ತಿಯಿಂದ ಪೂಜೆ ಮಾಡಬೇಕು. ಲಕ್ಷ್ಮೀದೇವಿ ಭಕ್ತಿಯಿಂದ ಪೂಜಿಸಿದ ಮನೆಗೆ ಸಂತೋಷ, ಸಂಪತ್ತು ಮತ್ತು ಶ್ರದ್ಧೆ ಉಣಬಡಿಸುತ್ತಾಳೆ.
ಇಂದಿನ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ನಂಬಿದ್ದೇವೆ. ದಯವಿಟ್ಟು ನಮ್ಮ ಚಾನೆಲ್ ನಮ್ಮ ಭಕ್ತಿ ದೇವರು ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಶ್ರೀ ವರಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಸದಾ ಇರಲಿ. ನಿಮ್ಮ ಕುಟುಂಬಕ್ಕೆ ಆರೋಗ್ಯ, ಆರ್ಥಿಕ ಶ್ರೇಯಸ್ಸು ಹಾಗೂ ಆನಂದ ತುಂಬಿ ಹರಿದು ಬರಲಿ. ಧನ್ಯವಾದಗಳು. ಹರೇ ಶ್ರೀ ವರಮಹಾಲಕ್ಷ್ಮೀ ದೇವಿ.